ಎಷ್ಟೊಂದು ವಿಚಿತ್ರ ಈ ಜೀವನ. ಹಣೆ ಬರ ಅನ್ನೋದು ಬಹಳ ವಿಚಿತ್ರ. ಮಕ್ಕಳ ಹಣೆ ಬರವನ್ನು ಆ ದೇವರು ಬರೀಲಾರ್ದ ತಂದೆ ತಾಯಿನ ಬರ್ದಿದ್ರ ಈ ಮಕ್ಕಳ ಪರಿಸ್ಥಿತಿ ಇಷ್ಟೊಂದು ಕೆಟ್ಟದಾಗಿರ್ತಿತ್ತು ಇಲ್ಲ ಏನು ಗೊತ್ತಿಲ್ಲ. ಅಪರ ಅಪರ
ಏನಾತು ನನಗೇನಾತು? ಹಿಂಗ್ಯಾಕಾತು? ಏನಾತು?
ಏನಂತ ಹೇಳ್ರಿ, ಅವತ್ತು ನಿಮ್ಮ ಹೆಂಡತಿನ ಕರ್ಕೊಂಡು ತಂದೆ ತಾಯಿ ಹತ್ರ ಕ್ಷಮೆ ಕೇಳಬೇಕು ಅಂತ ಕಾರ್ನಲ್ಲಿ ವೇಗವಾಗಿ ಹೋಗುವಾಗ ಯಾರೋ ಅಡ್ಡ ಬಂದು ಒಂದು ದೊಡ್ಡ ಅಪಘಾತ ನಡೆದೋಯ್ತ್ರಿ ಅಪ್ಪ. ಅಪಘಾತ
ಅಪ್ ಅಪಘಾತ ಆಯ್ತು.
ಹೌದ್ರಿ. ಆದ ಅಪಘಾತದಾಗ ನಿಮ್ಮ ಹೆಂಡತಿಯ ದೇಹ ಛಿದ್ರ ಛಿದ್ರ ಆಗಿ ಸತ್ತು ಹೋದಳ್ರಿ.
ಆಕೆ ಸತ್ತಡ, ಆಕೆ ಸತ್ತದ್ದ ಚಲೋ ಆತು ಬಿಡು ಮಲು, ಆಕೆ ಸತ್ತದ್ದ ಚಲೋ ಆತು.
ಸತ್ತಳ್ರಿ.
ಆದ್ರ ನಾನ್ ಯಾಕೋ ನಾನ್ ಯಾಕೋ ಬದುಕಿದ್ದೀನಿ ಮಲ್ಲು, ನಾನ್ ಯಾಕೆ ಬದುಕಿದ್ದೀನಿ?
ಅಪ್ಪರ, ದೇವ್ರ ಬಿಟ್ರು ಕರ್ಮ ಅನ್ನೋದು ಯಾರನ್ನೋ ಬಿಡಂಗಿಲ್ಲ ಅಂತಾರಲ್ರಿ, ಆ ಮಾತು ಕರೆ ಆತ್ರಿಯಪ್ಪ. ಆಕಿ ಮಾಡಿದ ಪಾಪ ಕರ್ಮಕ್ಕ ಆಕಿಗೆ ದೇವರು ಸರಿಯಾದ ಶಿಕ್ಷೆನ ಕೊಟ್ಟ. ಆದ್ರ ನೀವೇನೋ ತಪ್ಪು ಮಾಡಿದ್ರು ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲವೋ ಏನೋ, ಆದ ಅಪಘಾತದಾಗ ಬಲವಾದ ಪೆಟ್ಟು ಬಿದ್ದು ನಿಮ್ಮ ಹೃದಯನ ಹಾಗೂ ಕಣ್ಣುಗಳನ್ನ ಕಳ್ಕೊಂಡು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ಯಾರೋ ಪುಣ್ಯಾತ್ಮರು ಬಂದು ನಿಮಗ ಕಣ್ಣುಗಳನ್ನ ಹೃದಯನ ಕೊಟ್ಟು ನಿಮಗ್ ಮರು ಜನ್ಮ ಕೊಟ್ರಿಯಪ್ಪ, ಮರು ಜನ್ಮ ಕೊಟ್ರು.
ಮಲ್ಲು, ಏನ್ ಹೇಳ್ತಾ ಇದ್ದೀಯ?
ಸತ್ಯನ ಹೇಳಾಕತ್ತೇನ್ರಿ.
ನನಗೆ ಹೃದಯ ಎರಡು ಕಣ್ಣು ಕೊಟ್ಟ ಪುಣ್ಯಾತ್ಮರು ಯಾರು? ಅವ್ರ ಮನೆ ಅಡ್ರೆಸ್ರಾದ್ರೂ ಗೊತ್ತಾತೇನೋ?
ಗಡಿಬಿಡಿ ಒಳಗೆ ನೀವು ಜೀವ ಉಳಿಸಿ ಮನೆ ಕರ್ಕೊಂಡ್ ಬರೋದ ನನಗೆ ತ್ರಾಸ ಆತ್ರಿಯಪ್ಪ. ಆ ಗಡಿಬಿಡಿ ಒಳಗೆ ಅವ್ರು ಯಾರು, ಯಾರ ಮನೆಯವರು ಅಂತ ನನಗೆ ಗೊತ್ತಾಗ್ಲಿಲ್ರಿ. ಆದ್ರ ಈಗ ಹೋಗಿ ಅವ್ರು ಯಾರು, ಯಾರ ಮನೆಯವರು ಅಂತ ನಾ ತಿಳ್ಕೊಂಬರ್ತೀನಿ ಅಪ್ಪ, ತಿಳ್ಕೊಂಬ
ಮಲ್ಲು, ಆ ಕೆಲಸ ಮೊದಲು ಮಾಡು.
ನಾನು ಇಲ್ಲಿ ಯಾಕೆ ಬಂದೆ? ಏನಾತಿತ್ತು?
ನಿಲ್ರಿ ಅಪ್ಪ. ಬರೋದೇನೋ ಬಂದು ಏನೇನೋ ವಿಚಿತ್ರವಾಗಿ ಮಾತಾಡಿ ಹೊಂಟಿರಲ್ಲ, ಏನ್ರಿ ನಿಮ್ಮ ಮಾತಿನ ಅರ್ಥ ಆದ್ರೆ ಏನು?
ಏನೂ ಇಲ್ಲಪ್ಪ. ಈ ಪಾಪಿ ನನ್ನ ಸುಮತಿಯನ್ನ ಮನೆಯಿಂದ ಹೊರಗೆ ಹಾಕಿದ ನಂತರ ತುತ್ತು ಅನ್ನಕ್ಕಾಗಿ ನನ್ನ ಸುಮತಿ ಬಿಸಿಲು, ಮಳೆ, ಗಾಳಿ, ಚಳಿ ಅಂದೆ ಬೀದಿ ಬೀದಿಲೆಲ್ಲ ಅರ್ಥ ಭಿಕ್ಷೆ ಬೇಡ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಕಾರ್ ಗಾಡಿ ಬಂದು ನನ್ನ ಸುಮತಿಗೆ ಆಕ್ಸಿಡೆಂಟ್ ಮಾಡ್ಬಿಡ್ತಂತೆ.
ಯಾರೋ ಪುಣ್ಯಾತ್ಮರು ನನ್ನ ಸುಮತಿನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ವಿಷಯ ನನಗೆ ಮೂರು ದಿವಸದ ನಂತರ ಗೊತ್ತಾಯ್ತು. ನನ್ನ ಸುಮತಿನ ಹುಡುಕಿ ಹುಡುಕಿ ನನಗೂ ಸಾಕಾಗಿತ್ತು. ವಿಷಯ ಗೊತ್ತಾದ ತಕ್ಷಣ ಆಸ್ಪತ್ರೆಗೆ ಓಡೋಡಿ ಹೋದೆ. ಆದ್ರೆ ಅಷ್ಟ್ರಲ್ಲಾಗ್ಲೇ ನನ್ನ ಸುಮತಿ ಲೋಕನ ಬಿಟ್ಟು ಹೊರಟೋಗಿತ್ತು. ನನ್ನ ಸುಮತಿಯನ್ನು ಉಳಿಸ್ಕೊಳ್ಳುತ್ತಿರ್ಲಿ, ಕೊನೆಗಾಲದಲ್ಲಿ ಅವಳ ಮುಖ ಸಹಿತ ನೋಡೋದಕ್ಕೆ ನನ್ನ ಕೈಲಿಂದ ಆಗ್ಲಿಲ್ಲ. ಆದ್ರೆ ನನ್ನ ಸುಮತಿ ಸಾಯೋ ಮುನ್ನ ತನ್ನ ಕಣ್ಣುಗಳನ್ನ, ತನ್ನ ಹೃದಯವನ್ನ ದಾನ ಕೊಟ್ಟು ಸತ್ತಿದ್ದಾಳೆ ಅಂತ ಗೊತ್ತಾಯ್ತು. ಆಗ ನನ್ನ ಮನಸ್ಸಿನಲ್ಲಿ ಮತ್ತೆ ಆಸೆ ಚಿಗುರ್ತು, ನನ್ನ ಸುಮತಿಯ ಕಣ್ಣುಗಳನ್ನು ನಾನು ನೋಡಬಹುದು ಅಂತ. ಆಸ್ಪತ್ರೆಯಲ್ಲಿರೋ ಎಲ್ಲರಿಗೂ ಕೈ ಕಾಲು ಮುಗಿದು ಬೇಡ್ಕೊಂಡೆ, ನನ್ನ ಸುಮತಿ ಕಣ್ಣುಗಳನ್ನ ಹಾಕಿದವ್ರ ವಿಳಾಸ ಕೊಡ್ರಿ ಅಂತ. ಆದ್ರೆ ಅವರೇನನ್ನೋ ರೂಲ್ಸು ರೆಗ್ಯುಲೇಷನ್ಸು ಹೇಳಿ ಕೊಡೋಕ್ ಬರೋದಿಲ್ಲ ಅಂದ್ಬಿಟ್ರು. ಆದ್ರೆ ನಾನ್ ಬಿಡ್ಲಿಲ್ಲ. ನನ್ನ ಮಿಲಿಟರಿ ಬುದ್ಧಿ ಉಪಯೋಗಿಸಿದೆ. ಆಸ್ಪತ್ರೆಯಲ್ಲಿ ಬರೆದಿಟ್ಟು ರಿಜಿಸ್ಟರ್ ಕೋಡ್ ವರ್ಡ್ನ ಡಿ ಕೋಡ್ ಮಾಡಿದೆ. ಆವಾಗ ನನ್ ಸಿಕ್ಕಿರೋದು ಇಷ್ಟೇ, number one ninety three bar four main ರಸ್ತೆ ಅಂತ. ಅದನ್ನ ಹುಡುಕ್ತಾ ಹುಡುಕ್ತಾ ಬಂದ್ರೆ ಇದು ನನ್ನ ಮನೆ. ಎಲ್ಲಿ ತಪ್ಪಾಯ್ತೋ ಏನೋ ಗೊತ್ತಾಗ್ತಾ ಇಲ್ಲ.
ನಿಲ್ರಿ ಅಪ್ಪ, ತಪ್ಪಾಗಿಲ್ರಿ, ನೀವು ಬಂದ್ ವಿಳಾಸ ಸರಿ ಐತ್ರಿ ಅಪ್ಪ, ಸರಿ ಐತಿ.
ಅಂದ್ರೆ
ತಾಯಿಯವರು ದಾನ ಮಾಡಿದ್ ಬ್ಯಾರೆ ಯಾರಿಗೂ ಅಲ್ರಿ ಅಪ್ಪ, ಈ ನಿಮ್ಮ ಕರುಳಿನ ಕುಡಿಗಿರಿ ಅಪ್ಪ.
ಕಣ್ತುಂಬ ನೋಡ್ದೆ ನನ್ನ ಸುಮತಿಯ ಹೃದಯದ ಮಿಡಿತವನ್ನ ಕಿವಿಯಾರೆ ಕೇಳಿಸ್ಕೊಂಡೆ. ನನ್ನ ಸುಮತಿ ಒಂದಿನ ತಾಯಿ ಹತ್ರ ಭಿಕ್ಷೆಗೆ ಹೋದಾಗ ಹೇಳ್ತಾ ಇದ್ಲಂತೆ, ನನ್ನ ಮಗ ನನಗೆ ಮೈ ತುಂಬ ಬಟ್ಟೆ ಕೊಡ್ಸಿದ್ದಾನೆ, ಹೊಟ್ಟೆ ತುಂಬ ಊಟ ಕೊಡ್ಸಿದ್ದಾನೆ, ಆಸ್ಪತ್ರೆ ಬಿಲ್ ಕಟ್ಟಿದ್ದಾನೆ, ಅವನ್ ಋಣ ನಾನು ತೀರಿಸ್ಬೇಕು ಅಂತ. ಮಹೇಂದ್ರ, ನಿನ್ ತಾಯಿ ನಿನ್ ಋಣ ತೀರ್ಸಿದ್ಲೇನೋ ಹೇಳು, ಇನ್ನು ಏನಾದ್ರೂ ಉಳಿದಿದ್ರೆ ಹೇಳಪ್ಪ. ಈ ನನ್ನ ದೇಹದ ಯಾವ್ದಾದ್ರೂ ಅಂಗನ ಮಾರಾಟ ಮಾಡಾದ್ರು ನಾನು ನಿನ್ನ ಋಣ ತೋರಿಸ್ತೀನಿ, ಹೇಳೋ ಹೇಳು.
ಕಂದ, ಸತ್ತ ಮೇಲೆ ಅತ್ತೆ ಕತ್ತಿ ಮುಂಡಿ ಅಂತ ಈಗತ್ರ ಏನಪ್ಪ ಪ್ರಯೋಜನ? ನಾನು ನಿಮ್ಮೆಲ್ಲರಿಗೂ ಕೈ ಮುಗಿದು ಬೇಡ್ಕೊಂತೀನಿ, ನೀವೆಲ್ಲರೂ ನಿಮ್ ತಂದೆ ತಾಯಿ ಜೀವದಿಂದಿರುವಾಗಲೇ ಪ್ರೀತಿಸ್ರಿ, ಗೌರವಿಸ್ರಿ, ಪೂಜಿಸ್ರಿ. ಅದನ್ನ ಬಿಟ್ಟು ಅವ್ರ ನಾಳೆ ಹೊರಟೋದ್ಮೇಲೆ ಅವ್ರದೊಂದು ಫೋಟೋ ಗೋಡೆಗೆ ಹಾಕಿ, ದೊಡ್ಡ ದೊಡ್ಡ ಹೂವಿನ ಹಾರ ಹಾಕಿ, ಮೃಷ್ಟಾನ್ನ ಅಡುಗೆ ಮಾಡಿ ಎಡಿ ಹಿಡಿದ್ರೆ ಅವ್ರು ಊಟ ಮಾಡೋದಿಲ್ಲ, ಊಟ ಮಾಡೋದಿಲ್ಲ. ವೃದ್ಧ ತಂದೆ ತಾಯಿಗಳು ಕೊನೆಗಾಲದಲ್ಲಿ ಬಯಸೋದಿಷ್ಟೇ, ನಿಮ್ಮೆರಡು ಸಾಂತ್ವನದ ಮಾತುಗಳನ್ನ, ನಿಮ್ಮ ಪ್ರೀತಿನ, ನಿಮ್ಮ ಐದು ಬೆರಳಿನ ಉಣಿಸೋ ಒಂದು ತುತ್ತು ಅನ್ನನ ದಯವಿಟ್ಟು ನೀವೆಲ್ಲರೂ ಅಷ್ಟು ಮಾಡ್ತೀರಿ ಅಂತ ನಾನು ನಂಬ್ಕೊಂತೀನಿ. ಸುಮತಿ, ಕೊನೆಗೂ ನಿನ್ನ ಮಗನಿಗೆ ನಿನ್ನ ಕಣ್ಣುಗಳನ್ನ, ನಿನ್ನ ಹೃದಯವನ್ನ ಕೊಟ್ಟು ಜಗತ್ತಿನಲ್ಲಿ ತಾಯಿ ಶಕ್ತಿ ಎಂಥದ್ದು ಅಂತ ತೋರಿಸ್ಕೊಟ್ಬಿಟ್ಟಿಯ ನೀನು. ಸಾರ್ಥಕ ಬದುಕನ್ನ ಬದುಕು ಹೊರಟೋಗ್ಬಿಟ್ಟೆ ನೀನು. ಆದ್ರೆ ನನ್ನನ್ನು ಯಾಕೆ ಒಂಟಿಯಾಗಿ ಬಿಟ್ಟು ಹೊರಟೋ?
ಒಂದ್ಸಲ ಮಾತಾಡಪ್ಪ, ನನ್ನ ತಪ್ಪಿನರು ನನಗಾಗಿದೆಯಪ್ಪ. ನೀ ಹೇಳುವ ಒಂದೊಂದು ಮಾತ್ರ ಕೇಳ್ತೀನಪ್ಪ, ಮಾತಾಡಪ್ಪ, ಮಾತಾಡು. ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡು. ಆ ನಿನ್ನ ಸಾವಿಗೂ ಈ ನಿನ್ನ ಮಗನೇ ಕಾರಣ, ನಮ್ಮ ಆ ಮಗನೇ ಕಾರಣ ಅದ. ನಿಮ್ಮನ್ನೇ ಹುಡುಕಬೇಕು ಅಂತ ಕಾರ್ ಗಾಡಿ ವೇಗದ ಬರದಲ್ಲಿ ಓಡಿಸ್ತಾ ಇದ್ದೆ. ಆದ್ರೆ ಯಾರು ಅಡ್ಡ ಬಂದಂತಾಯ್ತು. ಅದು ನೀನಂತ ಗೊತ್ತಾಗ್ಲಿಲ್ಲ. ಮುಂದೆ ಏನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲಮ್ಮ, ಗೊತ್ತಾಗ್ಲಿಲ್ಲ. ಎಂತ ತ್ಯಾಗಮಯಿ ಅಮ್ಮ ನೀನು, ಎಂತ ತ್ಯಾಗಮಯಿ. ಆದ್ರೆ ಒಂದು ಮಾತ್ರ ಮಾತು ಹೇಳಿದ್ದೀಯಮ್ಮ, ಮಗನೇ ನಾನು ಸತ್ರು ಕೂಡ ನಿನ್ನ ಋಣನ ಇಟ್ಕೋದಿಲ್ಲೋ ಅಂತ.
ನೀನು ಸತ್ತು ನಿನ್ನ ಹೃದಯನ ಈ ಜೀವಕ್ಕೆ ಕೊಟ್ಟು ನೋಡ್ಲಿಕ್ಕೆ ಎರಡು ಕಣ್ಣು ಕೊಟ್ಟು ಹೋದಿಯ ಅಬ್ಬ, ಈ ನಿನ್ನ ಋಣ ತೀರಿಸಿ ಹೋದೆ ನಮ್ಮ ಹೋದೆಯ. ಅದಕ್ಕಾಗಿ ಹೇಳ್ತಾರೆ, ತಾಯಿಯ ಋಣ ಮಣ್ಣಿನ ಗುಣ, ತಾಯಿಯ ಋಣ ಮಣ್ಣಿನ ಗುಣ ಯಾವ ಮಗನಿಂದಲೂ ಸಾಧ್ಯವಿಲ್ಲ, ಯಾರ ಕೈಯಿಂದ ತೀರ್ಸಕ ಸಾಧ್ಯವಿಲ್ಲ ಅಂತ. ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ಆದ್ರೆ ಇನ್ನು ಮುಂದೆ ಹೆತ್ತ ತಾಯಿಗೂ ಹೆತ್ತ ಭೂಮಿಗೂ ನಾನು ಚಿರಋಣಿ ಆಗಿರ್ತೀನಿ. ಆದ್ರೆ ಇಂಥ ಪಾಪಿ ಮಗ ನೀನು ಜನ್ಮ ಕೊಡಬಾರ್ದಾಗಿತ್ತು, ಕೊಡಬಾರ್ದಾಗಿತ್ತು, ಕೊಡಬಾರ್ದಾಗಿತ್ತು.
ಅಪ್ಪರ, ಆಗೋದಾಗೋಗೈತಿ ಇದನ್ನೆಲ್ಲ.